ನಮಸ್ಕಾರ. ಈಗ ತಾನೇ ಮಗ್ಗಿ ಪುಸ್ತಕ ಸಿನಿಮಾದ ಎರಡು ಹಾಡುಗಳನ್ನು ನೋಡಿದೆ. ಸಹಜವಾಗಿ ನಾವು ಯಾರೇ ಹಾಡನ್ನು ತೋರಿಸಿದ್ರು ಕೂಡ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಗೆ ಮುಗಿಸ್ತೀವಿ. ಬಟ್ ನಿಜಕ್ಕೂ ತುಂಬ ಭಾವನಾತ್ಮಕವಾದಂಥ ಒಂದು ಕಥೆಯನ್ನಿಟ್ಕೊಂಡು ನಮ್ಮ ನಿಮ್ಮ ಮಧ್ಯೆ ಸಹಜವಾಗಿ ನಾವೆಲ್ಲ ನೋಡಿರ್ಬೋದಾದಂಥ ಆದರೆ ಗಮನಿಸದೇ ಇರುವ ಪಾತ್ರಗಳನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ನನಗನ್ನಿಸ್ತು ಹಾಡುಗಳು ನೋಡಿದಾಗ. ಹರಿ ನನ್ನ ಜೊತೆ ಕೆಲಸ ಮಾಡಿದ ಹುಡುಗ Harivarasanam. ಈಗ ಮಗ್ಗಿ ಪುಸ್ತಕ ಅನ್ನುವಂಥ ಟೈಟ್ಲು ಕೂಡ ನೀವು ಟೈಟ್ಲ್ ನೋಡಿದ್ರೆ ಅಂಕೆಗಳಿಂದ ಟೈಟ್ಲ್ ಮಾಡಿದ್ದಾರೆ. ತುಂಬ ಕ್ರಿಯೇಟಿವ್ ಆದಂಥ ಟೈಟ್ಲು ಮತ್ತು ಕತೆ, ಹಾಗೆ ಪಾತ್ರಗಳೆಲ್ಲ ಹೊಸಬರು ಭಾಳಷ್ಟು ಜನ ಮಾಡಿದ್ದಾರೆ ಪಾತ್ರಗಳನ್ನು. ತುಂಬ ಭಾವನಾತ್ಮಕವಾದಂಥ ಹಾಡು. ಒಂದು ಅಪ್ಪನ ಬಗ್ಗೆ ಒಂದು ಹಾಡು ನೋಡಿದೆ, ಅದನ್ನು ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ. ಹಾಗೆ ಇನ್ನೊಂದು ಹಾಡು ಒಂದು ನೀವು ಅದನ್ನು ನೋಡಬೇಕು, ಬಡತನದ ಒಂದು ಬದುಕನ್ನು ಹೇಳುವಂಥ ಒಂದು ಹಾಡು. ಎರಡು ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ಸಿನಿಮಾನು ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ಪ್ರಾಮಿಸಿಂಗ್ ಹಾಡುಗಳಲ್ಲೇ ಗೊತ್ತಾಗ್ತಿದೆ. ಒಳ್ಳೆಯದಾಗಲಿ Harivarasanam ಅವ್ರಿಗೆ ಮತ್ತು ನಿರ್ಮಾಪಕರಾದ ಯತಿರಾಜ್ ಅವ್ರಿಗೆ. ಹಾಗೆ ಈ ಹಾಡುಗಳನ್ನು ಮಾಡಿರುವಂಥ ಯಶಸ್ ನಾಚಪ್ಪ, ಯಶಸ್ ನಾಚಪ್ಪ ಅವರ ಹಾಡುಗಳು ನಿಜಕ್ಕೂ ಭಾಳ ಇಂಪ್ರೆಸಿವ್ ಆಗಿತ್ತು ನನಗೆ, ಇಂಪ್ರೆಸಿವ್ ಅನ್ನಿಸ್ತು ಕಂಪೋಸಿಷನ್ ಎಲ್ಲ. ತುಂಬ ಒಳ್ಳೆಯದಾಗಲಿ. ಹರಿ ತೆಗೆದಿರುವಂಥ ಮೇಕಿಂಗ್ ಕೂಡ ತುಂಬ ಬ್ಯೂಟಿಫುಲ್ ಆದಂಥ ಎಮೋಷ್ನಲ್ ಆದಂಥ ಮೇಕಿಂಗ್. ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತೀನಿ. ಒಳ್ಳೆಯದಾಗಲಿ, ಸಿನಿಮಾ ದೊಡ್ಡ ಯಶಸ್ಸಾಗಲಿ. ಇಂಥ ಸಿನಿಮಾಗಳನ್ನು ಹೆಚ್ಚು ಜನ ಬಂದು ನೋಡಬೇಕು. ಯಾಕೆ ಅಂತಂದರೆ ಯಾವುದೋ ಸ್ಟಾರ್ ಸಿನಿಮಾ ಅಲ್ಲ, ಕಥೆ ಸ್ಟಾರು ಮತ್ತು ಕಂಟೆಂಟೇ ಸ್ಟಾರ್ ಆಗಿರುವಂಥ ಸಿನಿಮಾ. ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಇರಲಿ ಅಂತ ಆಶಿಸ್ತೀನಿ. ಒಳ್ಳೆಯದಾಗಲಿ.